ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ರಿಗೂ ಕೂಡ ಆಯುಷು, ಆರೋಗ್ಯ, ನೆಮ್ಮದಿ ಕೊಟ್ಟು ಸದಾಕಾಲ ಕಾಪಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಪ್ಪತ್ತೈದನೇ ಕಂತಿನ ಹಣದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಸುದ್ದಿಗಳು ಹರಿದಾಡ್ತಾ ಇದೆ. ಅಂದರೆ ಬಿಡುಗಡೆನೇ ಆಗೋಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ, ಹಾಗೆ ಮೊದ ಬಿಡುಗಡೆ ಹಂತಕ್ಕೆ ಬಂದಿದೆ. ಸೊ ಈ ರೀತಿ ಎಲ್ಲ ಮಾಹಿತಿಗಳು ಬರ್ತಾ ಇದೆ. ಹಾಗಾದರೆ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಏನು, ಇವತ್ತು ಹೊಸ ವರ್ಷ ಇರೋದ್ರಿಂದ ಇವತ್ತೇನಾದರೂ ಬಿಡುಗಡೆ ಆಗಿದೆಯಾ ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಡೌಟ್ ಇರುತ್ತೆ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬಿಡುಗಡೆ ನಿಜವಾಗ್ಲೂ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಷ್ಟೇ ಅಲ್ಲ, ಇಪ್ಪತ್ನಾಲ್ಕನೇ ಕಂತಿನ ಹಣದ ಬಗ್ಗೆನೂ ಕೂಡ ಇದುವರೆಗೂ ಎಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ, ಎಷ್ಟು ಪರ್ಸೆಂಟ್ ಜನಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಪ್ರೆಸೆಂಟ್ ಇಲ್ಲಿವರೆಗೂ ಕೂಡ ಲೈವ್ ಅಪ್ಡೇಟನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ತುಂಬ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಇದು. ಏನಪ್ಪ ಅಂತಂದರೆ, ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಪೆಂಡಿಂಗ್ ಇದೆ, ಮೂರು ಕಂತು ನಾಲ್ಕು ಕಂತು, ಸೊ ಅವರಿಗೆ ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಒಂದು ಹೊಸದಾಗಿ ಸಹಾಯವಾಣಿ ನಂಬರನ್ನು ಬಿಟ್ಟಿದ್ದಾರೆ. ಆ ಒಂದು ನಂಬರಿಗೆ ಕರೆ ಮಾಡಿ ನಿಮಗೆ ಯಾಕೆ ಹಣ ಬರ್ತಾ ಇಲ್ಲ, ಹಣ ಬರೋ ಥರ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕ್ಲಿಯರಾಗಿ ತಿಳಿಸ್ಕೊಡ್ತಾರೆ. ಸೊ ಅದು ಯಾವ ನಂಬರು, ಹೇಗೆ ತಿಳ್ಕೊಬೇಕು ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೈದನೇ ಕಂತಿನ ಹಣದ ಬಗ್ಗೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಸುದ್ದಿಗಳು ವೈರಲ್ ಆಗ್ತಾ ಇದೆ. ಇಪ್ಪತ್ತೈದನೇ ಕಂತಿನ ಹಣ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ, ಇಷ್ಟು ಜಿಲ್ಲೆಗಳಿಗೆ ಬಂದಿದೆ. ಸೊ ಕೆಲವೊಂದಿಷ್ಟು ಜನ ಏನು ಅನ್ಕೊತಾರೆ, ನಿಜವಾಗ್ಲೂ ಬಿಡುಗಡೆನೇ ಆಗೋಗಿದೆಯೇನೋ ಅಂತ ಹೇಳ್ಬಿಟ್ಟು ತಿಳ್ಕೊ ತಿಳ್ಕೊತಾರೆ. ಯಾಕಂತಂದರೆ ಇವಾಗ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಾಗಿದೆ ಅಲ್ವಾ, ಅದರಲ್ಲಿ ಕೆಲವೊಂದಿಷ್ಟು ಕೆಲವೊಬ್ಬರು ಸ್ವಲ್ಪ ಜನ ನಿಜಾನೂ ಕೂಡ ಹೇಳ್ತಾರೆ, ಕೆಲವೊಂದಿಷ್ಟು ಜನ ವ್ಯೂಸಿಗೋಸ್ಕರ ಸುಳ್ಳು ಕೂಡ ಹೇಳ್ತಾರೆ, ಫೇಕು ಕೂಡ ಹೇಳ್ತಾರೆ. ಸೊ ಇಪ್ಪತ್ತೈದನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಇವತ್ತು ಇಪ್ಪತ್ತು ಇವತ್ತು ಇಪ್ಪತ್ತು ಜಿಲ್ಲೆಗೆ ಬಂದಿದೆ, ನಾಳೆ ಎಷ್ಟು ಜಿಲ್ಲೆಗೆ ಬರುತ್ತೆ, ಜನವರಿ ಮೊದಲನೇ ವಾರದಲ್ಲಿ ಬರುತ್ತೆ, ಜನವರಿ ಒಂದನೇ ತಾರೀಕಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕ್ ಅಂತಲೇ ಹೇಳ್ಬೋದು. ಇನ್ನೂ ಕೂಡ ಇಪ್ಪತ್ತೈದನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಬಿಡುಗಡೆ ಹಂತಕ್ಕೂ ಕೂಡ ಬಂದಿಲ್ಲ. ಅದನ್ನು ಡಿ ಬಿ ಟಿ ಸ್ಟೇಟಸಲ್ಲಿ ಚೆಕ್ ಮಾಡಿ ನೋಡಿದಾಗ ಇನ್ನೂ ಕೂಡ ಯಾವುದೇ ರೀತಿ ಪ್ರೊಸೆಸ್ಸು ಕೂಡ ಆಗಿಲ್ಲ. ಹೇಳಬೇಕಂತಂದರೆ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಅಂದರೆ ಹಣಕಾಸು ಇಲಾಖೆಯಿಂದ ಇಪ್ಪತ್ತೈದನೇ ಕಂತಿನ ಹಣನೇ ರಿಲೀಸ್ ಆಗಿಲ್ಲ. ಸೊ ಈಗ ಇಪ್ಪತ್ತೈದನೇ ಕಂತಿನ ಹಣ ಕೊಡೋಕ್ಕೂ ಮೊದಲು ಇವಾಗ ಸರ್ಕಾರ ಫಸ್ಟು ಫೆಬ್ರವರಿ ಮಾರ್ಚ್ ತಿಂಗಳ ಹಣನ ಬಿಡುಗಡೆ ಮಾಡಬೇಕು. ಸೊ ನಿಮ್ಮೆಲ್ರಿಗೂ ಕೂಡ ಗೊತ್ತಲ್ವ, ಈಗ ಅದನ್ನು ಫಸ್ಟು ಬಿಡುಗಡೆ ಮಾಡಿ ಆಮೇಲೆ ಇಪ್ಪತ್ತೈದನ ಬಿಡುಗಡೆ ಮಾಡ್ತಾರೆ. ಅಥವಾ ಇಪ್ ಇವಾಗ ಇಪ್ಪತ್ತೈದನ ಬಿಡುಗಡೆ ಮಾಡಿ ಆಮೇಲೆ ಮಾಡ್ತೀವಿ ಅಂತಂದರೆ ಇವಾಗ ವಿರೋಧ ಪಕ್ಷದವರು ಕೂಡ ಸುಮ್ಮನೆ ಇರಲ್ಲ ಅಲ್ವಾ, ಅವರು ತುಂಬ ಅರ್ಜೆಂಟ್ ಮಾಡ್ತಾ ಇದ್ದಾರೆ, ಯಾವಾಗ ಮಾಡ್ತೀರಾ, ಬಿಡುಗಡೆ ಮಾಡ್ತೀರಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಫಸ್ಟ್ ಇವಾಗ ಅದನ್ನು ಬಿಡುಗಡೆ ಮಾಡಬೇಕು. ಅದನ್ನು ಬಿಡುಗಡೆ ಮಾಡಿ ನೆಕ್ಸ್ಟ್ ಇವ್ರು ಇಪ್ಪತ್ತೈದನೇ ಕಂತಿನ ಹಣನ ಬಿಡುಗಡೆ ಮಾಡಬೇಕಾಗುತ್ತೆ. ಅದನ್ನು ಕೂಡ ಅತಿ ಶೀಘ್ರದಲ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿ ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ದಿನ ಆಯಿತು. ಬಟ್ ಆದರೆ ಇನ್ನೂ ಕೂಡ ಅದು ಆ ಹಣನೂ ಕೂಡ ಹಣ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿಲ್ಲ.
ಯಾಕಂತಂದರೆ ಎರಡು ಕಂತಿನ ಹಣ ಅಂತಂದರೆ ಆಲ್ಮೋಸ್ಟ್ ಒಂದು ಐದು ಸಾವಿರ ಕೋಟಿ ಆಗುತ್ತಲ್ವ, ತುಂಬ ದೊಡ್ಡ ಪ್ರಮಾಣದ ಅಮೌಂಟ್ ಆಗುತ್ತೆ. ಸೊ ಅಷ್ಟೆಲ್ಲ ಅಡ್ಜಸ್ಟ್ ಮಾಡಿ ಇವ್ರು ಹಾಕಬೇಕು ಅಂತಂದರೆ ಸ್ವಲ್ಪ ಟೈಮನ್ನು ತಗೊಳುತ್ತೆ, ಹಾಗೆ ಸರ್ಕಾರಕ್ಕೂ ಕೂಡ ಸ್ವಲ್ಪ ಹೊರೆ ಆಗುತ್ತೆ, ಕಷ್ಟ ಆಗುತ್ತೆ. ಸೊ ಹಂಗಾಗಿ ಅದಲ್ಲದೆ ಇವಾಗ ಎಷ್ಟೋ ಜನ ಸತ್ತೋಗಿದ್ದಾರಂತೆ, ಅಂಥವ್ರ ಅಕೌಂಟಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಹೋಗ್ತಾ ಇದೆ ಅಲ್ವ. ಸೊ ಅದನ್ನೆಲ್ಲ ಕಂಡುಹಿಡಿತಾ ಇದ್ದಾರೆ. ಅದೇನೋ ಅಪ್ಲಿಕೇಶನನ್ನು ಒಂದು ಅಪ್ಲಿಕೇಶನ್ ರೆಡಿ ಮಾಡ್ತಾ ಇದ್ದಾರೆ, ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸಾಗಿ ಗೊತ್ತಾಗುತ್ತಂತೆ ಯಾರು ಯಾರು ಸತ್ತಿರೋ ಅಕೌಂಟಿಗೆಲ್ಲ ದುಡ್ಡು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ, ಬಟ್ ಅತಿ ಶೀಘ್ರದಲ್ಲಿ ಹಾಕ್ತೀನಿ ಅಂತ ಹೇಳಿ ತಿಳಿಸಿದ್ದಾರೆ. ನಮಗೆ ಜನವರಿ ಮಂತ್ ಎಂಡ್ ಅಷ್ಟರಲ್ಲಿ ಬಹುಶಃ ಒಂದು ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಸಿಗ್ಬೋದು ಅಂತ ಅನಿಸುತ್ತೆ. ಎರಡೂ ಕಂತನ್ನ ಅಟ್ ಎ ಟೈಮ್ ಹಾಕಲ್ಲ, ಇವಾಗ ಒಂದು ಕಂತನ್ನು ಬಿಡುಗಡೆ ಮಾಡಿ ಇನ್ನೊಂದು ಟೂ ತ್ರೀ ಡೇಸ್ ಅಥವಾ ನೆಕ್ಸ್ಟ್ ವೀಕಿಗೆ ಒಂದು ಕಂತನ್ನ ರಿಲೀಸ್ ಮಾಡ್ತಾರೆ. ಸೊ ನಾಲ್ಕು ಸಾವಿರನೂ ಕೂಡ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಈ ನೀವು ನೋಡಿರ್ಬೋದು ಕಳೆದ ಕಂತುಗಳನ್ನ ಯಾವ ಕಂತನ್ನು ಕೂಡ ಎರಡೆರಡು ಕಂತನ್ನ ಕೊಟ್ಟಿಲ್ಲ ಅಲ್ವಾ. ಸೊ ಒಂದು ಕಂತನ್ನು ಕೊಡೋದಕ್ಕೆ ಸರ್ವರ್ ಬ್ಯುಸಿ ಆಗೋಯ್ತು, ಸ್ವಲ್ಪ ಜನಕ್ಕೆ ಬಂದಿದೆ, ಇನ್ನೊಂದು ಸ್ವಲ್ಪ ಜನಕ್ಕೆ ಸರ್ವರ್ ಬ್ಯುಸಿ ಆಗೋಗಿದೆ. ಅಂದರೆ ಎರಡೆರಡು ಸಾವಿರ ಅಮೌಂಟ್ ಎಲ್ರಿಗೂ ಕೂಡ ಬರಬೇಕಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ನಾಲ್ಕು ಸಾವಿರ ಅಂತಂದರೆ ಸರ್ವರ್ ತುಂಬ ಬ್ಯುಸಿ ಆಗೋಗುತ್ತೆ ಅಂತಲೂ ಕೂಡ ರೀಸನ್ ಹೇಳ್ಬೋದು. ಸೊ ಹಾಗಾಗಿ ಬಹುಶಃ ನಮಗೆ ಜನವರಿನಲ್ಲಿ ಒಂದು ಅಥವಾ ಎರಡು ಕಂತು ಖಂಡಿತವಾಗ್ಲೂ ಸಿಗುತ್ತೆ. ಸದ್ಯಕ್ಕೆ ಇಪ್ಪತ್ತೈದನೇ ಕಂತಿನ ಹಣ ಅಂತೂ ಬಿಡುಗಡೆ ಆಗಿಲ್ಲ, ಬಿಡುಗಡೆ ಹಂತಕ್ಕೂ ಕೂಡ ಬಂದಿಲ್ಲ. ಅದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಕೂಡ ಏನೂ ಅಪ್ಡೇಟನ್ನು ಕೊಟ್ಟಿಲ್ಲ, ಅಥವಾ ಸಿ ಎಂ ಸಿದ್ದರಾಮಯ್ಯ ಸರ್ ಆಗಲಿ ಸರ್ಕಾರದಿಂದ ಆಗಲಿ ಯಾವುದೇ ರೀತಿ ಅಪ್ಡೇಟು ಬಂದಿಲ್ಲ. ಸದ್ಯಕ್ಕಂತೂ ಬಿಡುಗಡೆ ಆಗಲ್ಲ, ಓಕೆನಾ. ಜನವರಿ ಮೊದಲನೇ ವಾರದಲ್ಲಿ ಆಗುತ್ತೆ, ಹತ್ತನೇ ತಾರೀಕು ಆಗುತ್ತೆ, ಹದಿನೈದನೇ ತಾರೀಕು ಆಗುತ್ತೆ, ಇಪ್ಪತ್ತು ಜಿಲ್ಲೆಗೆ ಬಂದಿದೆ, ಹದಿನೈದು ಜಿಲ್ಲೆಗೆ ಬಂದಿದೆ ಅಂತೆಲ್ಲ ಖಂಡಿತವಾಗ್ಲೂ ಅದೆಲ್ಲ ಸುಳ್ಳು, ಇನ್ನೂ ಬಿಡುಗಡೆ ಆಗಿಲ್ಲ. ಇನ್ನು ಇಪ್ಪತ್ನಾಲ್ಕನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ಇಪ್ಪತ್ನಾಲ್ಕನೇ ಕಂತಿನ ಹಣನೂ ಕೂಡ ಅಷ್ಟೇ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟಷ್ಟು ಜನಗಳಿಗೆ ಹಣ ಬಂದಿದೆ. ಕೆಲ ಇನ್ನೂ ಕೆಲವೊಂದು ಎರಡು ಮೂರು ಜಿಲ್ಲೆಗಳಿಗೆ ಬಿಡುಗಡೆ ಆಗಿಲ್ಲ. ಬಾಗಲಕೋಟೆ ಹಾಗೆ ಬಾಗಲಕೋಟೆ ಮತ್ತು ಕೊಡಗು, ಆಮೇಲೆ ರಾಯಚೂರು, ಈ ಮೂರು ಜಿಲ್ಲೆಗಳಿಗೆ ಇನ್ನೂ ಬಿಡುಗಡೆ ಆಗಿಲ್ಲ. ಅವರು ಬಾಗಲಕೋಟೆಯವರು, ಕೊಡಗು ಅವರು ಮತ್ತು ರಾಯಚೂರವರು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಇನ್ನೂ ನಮ್ಗೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಬಹುಶಃ ಆ ಮೂರು ಜಿಲ್ಲೆಗೆ ಬಂದಿಲ್ಲ. ಅದನ್ನು ಹೊರತುಪಡಿಸಿ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಿದೆ. ಮತ್ತು ಆಲ್ಮೋಸ್ಟ್ ಅಲ್ಲೂ ಕೂಡ ತುಂಬ ಜನರಿಗೆ ಬಂದಿದೆ. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟಷ್ಟು ಜನಗಳಿಗೆ ಹಣ ಜಮಾ ಆಗಿದೆ. ಈ ಕ್ಷಣದವರೆಗೂ ಕೂಡ ಹಣ ಜಮಾ ಆಗ್ತಾ ಇದೆ. ಇವತ್ತು ಕೂಡ ಸಾಕಷ್ಟು ಜನರಿಗೆ ಹಣ ಬಂದಿದೆ. ಇನ್ನೊಂದು ಎರಡು ದಿನದಲ್ಲಿ ಬಹುಶಃ ಎಲ್ಲ ಜಿಲ್ಲೆಗಳಿಗೂ ಕೂಡ ಕಂಪ್ಲೀಟಾಗಿ ಬಿಡುಗಡೆ ಆಗುತ್ತೆ. ಹಾಗೆ ಇನ್ನೊಂದು ಇನ್ನೂ ತುಂಬ ಜನರಿಗೆ ಬರುತ್ತೆ. ಆಲ್ಮೋಸ್ಟ್ ಇನ್ನೊಂದು ವಾರ ಇನ್ನೊಂದು ವಾರ ಟೆನ್ ಡೇಸ್ ಅಷ್ಟರಲ್ಲಿ ಒಂದು ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚು ಜನರಿಗೆ ಹಣವಂತೂ ಬಂದೇ ಬರುತ್ತೆ. ಸೊ ಯಾರಿಗೆಲ್ಲ ಬಂದಿಲ್ಲ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ, ಓಕೆನಾ. ಇನ್ನು ತುಂಬ ಮೂರು ಮೂರ್ನಾಲ್ಕು ಕಂತುಗಳ ಹಣನೇ ಬಂದಿಲ್ಲ ನಮಗೆ, ಗೃಹಲಕ್ಷ್ಮಿ ಯೋಜನಾ ಪೆಂಡಿಂಗ್ ಇದೆ. ಇವಾಗ ಇಪ್ಪತ್ತು, ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡು, ಇಪ್ಪತ್ತ್ಮೂರು ನಿಮಗೆ ಒಂದು ಎರಡು ಕಂತು ಬಂದಿಲ್ಲ ಅಂದ್ರೂ ಕೂಡ ಇವಾಗ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ಒಂದು ಸಹಾಯವಾಣಿನ ಬಿಟ್ಟಿದ್ದಾರೆ, ಒನ್ ಏಯ್ಟ್ ಒನ್ ಅಂತ ಹೇಳ್ಬಿಟ್ಟು. ಆ ಒಂದು ನಂಬರಿಗೆ ನೀವು ಡಯಲ್ ಮಾಡಿ, ನೀವು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ವ ಅದರಿಂದನೇ ನೀವು ಕಾಲ್ ಮಾಡಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನ ಹೇಳಬೇಕಾಗುತ್ತೆ. ಬಹುಶಃ ಹೇಳಿದರೆ ನಿಮಗೆ ಹಣ ಯಾಕೆ ಬರ್ತಾ ಇಲ್ಲ, ಯಾಕೆ ಸ್ಟಾಪ್ ಆಗಿದೆ, ಎಷ್ಟು ಕಂತು ಪೆಂಡಿಂಗ್ ಇದೆ ಅಂತ ಹೇಳ್ಬಿಟ್ಟು ಅವರು ಖಂಡಿತವಾಗ್ಲೂ ಅದರಲ್ಲಿ ತಿಳಿಸ್ಕೊಡ್ತಾರೆ. ಸಹಾಯವಾಣಿಗೆ ಕರೆ ಮಾಡಿ ನೀವು ಡೀಟೇಲ್ಸ್ನ ತಿಳ್ಕೊಬೋದು, ಯಾಕೆ ನಿಮಗೆ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಇನ್ ಕೇಸ್ ಏನಾದರೂ ತೊಂದರೆ ಆಗಿದೆ, ನಿಮ್ದು ಏನಾದರೂ ಸ್ಟಾಪ್ ಆಗಿದೆ, ಯಾಕೆ ಬರ್ತಾ ಇಲ್ಲ ಅಂತಲೂ ಕೂಡ ತಿಳಿಸ್ಕೊಡ್ತಾರೆ. ಏನಾದರೂ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗಿತ್ತು ಅಂತಂದರೆ ಬಹುಶಃ ನೀವು ಮತ್ತೆ ಹೊಸದಾಗಿ ಅಪ್ಲಿಕೇಶನ್ಗಳನ್ನ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಬಂದಿಲ್ಲ, ಲಾಂಗ್ ಗ್ಯಾಪ್ ಆಗಿಬಿಟ್ಟಿದೆ, ಮೂರ್ನಾಲ್ಕು ಕಂತುಗಳು ಅನ್ನೋರು ಈ ಒಂದು ನಂಬರ್ಗೆ ಕರೆ ಮಾಡಿ, ಒನ್ ಏಯ್ಟ್ ಒನ್ ನಂಬರ್ಗೆ ಕರೆ ಮಾಡಿ ಹಣ ಯಾಕೆ ಬರ್ತಾ ಇಲ್ಲ ಅಂತೇಳ್ಬಿಟ್ಟು ತಿಳ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಹಣ ಬರುತ್ತೆ, ಓಕೆನಾ? ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದಿರಾ ಎಲ್ರಿಗೂ ಕೂಡ ತುಂಬಾ thanks.